ನಾವು ಕೆಲವರು ಹೇಳ್ತಾರೆ ಹಿ ಇಸ್ ನಾಟ್ ಹಾರ್ಡ್ ವರ್ಕಿಂಗ್ ಅಂತ ಐ ಟೋಟ್ಲಿ ಡಿಸ್ಅಗ್ರಿ ವಿತ್ ಈಗ ಜೂನ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಐ ಎನ್ ಡಿ ಐ ಅಲಯನ್ಸ್ ಫಸ್ಟ್ ಮೀಟಿಂಗ್ ಆಗಿತ್ತು ಇಲ್ಲಿ ತನಕ ಏಳು ಮೀಟಿಂಗ್ ಮಾಡಿದ್ರು ಏಳು ಮೀಟಿಂಗ್ ನಲ್ಲಿ ತೆಗೆದುಕೊಂಡಂತಹ ಡಿಸಿಷನ್ ಏನು ಇನ್ನು ತನಕ ಅಂದ್ರೆ ಅಲಯನ್ಸ್ ಟೋಟಲ್ ಅಲಯನ್ಸ್ ಇನ್ನು ತನಕ ಆಗಿದ್ದು ಒಂದೇ ಒಂದು ಸಮಾವೇಶ ಒಂದೇ ಒಂದು ಸಮಾವೇಶ ಇನ್ನು ತನಕ

ದಿ ಎಂಟೈರ್ ಇಂಡಿಯಾ ಪಾರ್ಟ್ನರ್ಸ್ ಟು ಕಮ್ ಅಂಡರ್ ಒನ್ ಆಫ್ ಅನ್ ಅಂಡರ್ಸ್ಟ್ಯಾಂಡಿಂಗ್ ಇಟ್ ಡಸನ್ ಹಾರ್ಡ್ ವರ್ಕ್ ಹಾರ್ಡ್ ವರ್ಕ್ ಡೈಲಿ ಮಾಡ್ತಾರೆ ಫೇಲ್ಯರ್ ಇದೇ ಇರ್ತದೆ ಇಸ್ ಸೆಕೆಂಡರಿ ಬಟ್ ವಾಕಿಂಗ್ ಹಾರ್ಡ್ ಒಂದು ಆರ್ಡಿನರಿ ಒಂದು ಪ್ಯಾಂಟ್ ಒಂದು ಶರ್ಟ್ ಹಾಕೊಂಡು ದಿನ ಬೆಳಗ್ಗೆ ಸಾವಿರಾರು ಕಿಲೋಮೀಟರ್ ತಿರುಗಿ ಸಾವಿರಾರು ಲಕ್ಷಾಂತ ಜನಕ್ಕೆ ಮೀಟ್ ಆಗೋದಿದೆಯಲ್ಲ ಇಟ್ ಇಸ್ ಜಸ್ಟ್ ಐ ಟೆಲಿಂಗ್ ಯು ನಾನು ಆಮ್ ಎ ಸ್ಪೋರ್ಟ್ಸ್ ಪರ್ಸನ್ ಐ ವಾಕ್ ಐ ವಾಕ್ ಅ ಲಾಟ್ ನಾನು ಕೂಡ ಜನರ ಪಬ್ಲಿಕ್ ಮೀಟ್ ಆಗ್ತೇನೆ ಬಟ್ ಈ ಪೇಶನ್ಸ್ ನೆಕ್ಸ್ಟ್ ಲೆವೆಲ್ ನಾನು ಪ್ರಧಾನಮಂತ್ರಿ ಆಗ್ತಾರೆ ಅದಲ್ಲ ಬಟ್ ಆಸ್ ಹ್ಯೂಮನ್ ಬೀಯ್ ಐ ಎಮ್ ಟೆಲಿಂಗ್ ಇಸ್ ಒನ್ ಆಫ್ ದ ಫೈನಸ್ಟ್ ಹ್ಯೂಮನ್ ಬೀಯ್ ಯು ಕ್ಯಾನ್ ಕಮ್ ಅಕ್ರಾಸ್ ಇನ್ ದಿಸ್ ಕಂಟ್ರಿ ಒನ್ ಆಫ್ ದ ಫೈನಸ್ ಹ್ಯೂಮನ್ ಬೀಂಗ್ಸ್ ಯು ಕ್ಯಾನ್ ಕಮ್ ಅಕ್ರಾಸ್ ವಿ ಆರ್ ನಾಟ್ ಹಿಯರ್ ಟು ಅನಲೈಸ್ ಹೌ ಗುಡ್ ಹ್ಯೂಮನ್ ದಟ್ ಡಸ್ ಮ್ಯಾಟರ್ ಮ್ಯಾಟರ್ ಸರ್ ದಟ್ ಡಸ್ ಇಟ್ ಲಾಟ್ ದಟ್ಸ್ ವೇರ್ ಇಟ್ಸ್ ಗುಡ್ ವಿಲ್ ಇಸ್ ಟು ಕಮ್ ವೇಟ್ ಬ್ಯಾಕ್ I said the Buddha is making, you No, know, there is a saying in cricket, you know, form is temporary, class is permanent. Right? Mm. This word good to him. He was not in a form. It was a temporary. The class will come back. Just wait, No, you know. It's still a long way to go in Indian politics. We both are driving today. We are in 2024. Mm. The Rosmo almost closing in the month of May. Mm. We will we'll talk about Maybe a month or two months also it could be a great result. If not in long term, this man... ವಿಲ್ ಬಿ ಒನ್ ಆಫ್ ದ ಬೆಸ್ಟ್ ಹ್ಯೂಮನ್ ಬೀಯ್ ಅಂಡ್ ಅ ಬೆಸ್ಟ್ ಲೀಡರ್ ಅಂತ ನನ್ನ ಅಭಿಪ್ರಾಯ ಐ ಐ ವಾಂಟ್ ಮೈ ಪ್ರೊಡಿನ್ ಟು ಕಮ್ ಟ್ರೂ ಅಂಡ್ ಐಮ ಶ್ಯೋರ್ ಇಟ್ ಇಸ್ ಗೌನ್ ಟು ಕಮ್ ಟ್ರೂ ಸೊ ಪರ್ಸನಲ್ಲಿ ಯು ಫೀಲ್ ರಾಹುಲ್ ಗಾಂಧಿ ಅವರನ್ನೇ ಮುಂದಿಟ್ಕೊಂಡು ಕಾಂಗ್ರೆಸ್ ಹಾರ್ಡ್ ವರ್ಕ್ ಮಾಡ್ತಾ ಹೋಗಬೇಕು ಮಾಡಲೇಬೇಕು ಹೌದು ಬಿಕಾಸ್ ಸೊ ನೋ ಚೇಂಜ್ ಆಫ್ ಲೀಡರ್ಶಿಪ್ ವಿಲ್ ವಿಲ್ಪ್ ಐ ಟ್ ರೀಸನ್ ಇಸ್ ಕನ್ವಿಕ್ಷನ್ ಸ್ಟ್ರಾಂಗ್ ಇದೆ ಐಡಿಯೋಾಲಜಿ ಸ್ಟ್ರಾಂಗ್ ಇದೆ ಟುಡೇ ವಿ ಟು ಡೇ ವಿ ನ್ಯೂಮರಿಕಲ್ ನಂಬರ್ಸ್ ಇರಲಿಕ್ಕಿಲ್ಲ ನೀವು ಕೇಳೋದಕ್ಕೆ ಕೇಳಿದ ಸ್ಟಾಟಿಸ್ಟಿಕ್ಸ್ ಇಲ್ಲ ಹೌದು ಬಹಳ ಸೋತಿದ್ದೀವಿ ಹತ್ತು ಸಲ ಸೋತಿದ್ದೀವಿ ಒಂಬತ್ತು ಸಲ ಸೋತಿದ್ವಿ ಸ್ಟೇಟ್ಗಳನ್ನ ಗಳನ್ನ ಸೋತಿದೀವಿ ಬಟ್ ವಿ ಡೋಂಟ್ ಹಾವ್ ಚಾಯ್ಸ್ ದ ಚಾಯ್ಸ್ ಐಲ್ಯೂ ಅಗೇನ್ ಈಸ್ ಗೋಂಗ್ ಟು ಕಮ್ ಬ್ಯಾಕ್ ಈಸ್ ಗೋಂಗ್ ಟು ಕಮ್ ಬ್ಯಾಕ್ ಫ್ರಮ್ ಆಶಸ್ ಈಸ್ ಗೋಂಗ್ ಟು ಕಮ್ಯಾಕ್ ಕೆಲವು ಸ್ಟೇಟ್ಗಳು ಗಳು ಗೆದ್ದಿದ್ವಿ ಕೂಡ ಬಟ್ ವೀರ್ ನಾಟ್ ವೆರಿ ಫಾರ್ ನೀವು ಒಂದು ಸ್ಟೇಟ್ ಹೇಳಿದ್ರೆ ಯುಪಿಎಸ್ ಯುಪಿ ವಿ ಬ್ಯಾಡ್ ಬಿಟ್ರೆ ಬೇರೆ ಸೊ ಪರ್ಸನಲಿ ಯು ಫೀಲ್ ರಾಹುಲ್ ಗಾಂಧಿ ಅವರನ್ನೇ ಮುಂದಿಟ್ಕೊಂಡು ಕಾಂಗ್ರೆಸ್ ಹಾರ್ಡ್ ವರ್ಕ್ ಮಾಡ್ತಾ ಅಂತ ಮಾಡಲೇಬೇಕು ಹೌದು ಬಿಕಾಸ್ ಆಫ್ ಲೀಡರ್ಶಿಪ್ ವಿಲ್ ಹೆಲ್ಪ್ ಐ ದ ರೀಸನ್ ಇಸ್ ಕನ್ವಿಕ್ಷನ್ ಸ್ಟ್ರಾಂಗ್ ಇದೆ ಐಡಿಯಾಲಜಿ ಸ್ಟ್ರಾಂಗ್ ಇದೆ ಟುಡೇ ವಿ ಮೇ ಹ್ಯಾವ್ ನಾಟ್ ಹಾವ್ ಅರಿಕಲ್ ನಂಬರ್ಸ್ ಇರಲಿಕ್ಕಿಲ್ಲ ನೀವು ಕೇಳೋದಕ್ಕೆ ನನಗೆ ಸ್ಟಾಟಿಸ್ಟಿಕ್ಸ್ ಇಲ್ಲ ಹೌದು ಬಹಳ ಸಲಿ ಸೋತಿದೀವಿ ಹತ್ತು ಸಲ ಸೋತಿದ್ದೀವಿ ಒಂಬತ್ತು ಸಲ ಸೋತಿದ್ದೀವಿ ಸ್ಟೇಟ್ ಗಳನ್ನ ಸೋತಿದೀವಿ ಬಟ್ ವಿನ್ ಈಸ್ ಟು ಬ್ಯಾಕ್ ಈಸ್ ಗೋಯ್ ಟು ಕಮ್ ಬ್ಯಾಕ್ ಫ್ರಮ್ ಆಶಸ್

ಲಾಸ್ಟ್ ಟೈಮ್ ಎಲೆಕ್ಷನ್ಸ್ ಈ ಟೈಮ್ ಅಮೌಂಟ್ ಆಫ್ ಲೀಡರ್ಸ್ ಆರ್ ಕಮಿಂಗ್ ಅಮೌಂಟ್ ಆಫ್ ಇಂಟ್ರೆಸ್ಟ್ ಈಸ್ ಟೇಕಿಂಗ್ ದಿ ಅಮೌಂಟ್ ಆಫ್ ವಿಲೇಜಸ್ ಈಸ್ ಟ್ರಾವೆಲಿಂಗ್ ನೀವೇ ಕೇಳಿ ನೋಡ್ರಲ್ಲ ಯಾಕಂದ್ರೆ ಯಾವ್ದೇ ಒಬ್ಬ ಈ ಒನ್ ಆಫ್ ದ ಗ್ರೇಟೆಸ್ಟ್ ಸ್ಪೀಕರ್ ಚೆನ್ನಾಗಿ ಮಾತನಾಡ್ತಾರೆ ಸೊ ಅವರು ಯಾವ ಯಾರ್ದು ವೋಟ್ ತಗೊಳ್ತಾರೆ ಯಾರ್ದು ವೋಟ್ ಬ್ಯಾಂಕ್ ಅಂತ ಹೇಳೋದು ತುಂಬಾ ಕಷ್ಟ ಇದೆ ಸೊ ಅವ್ರು ನಿಂತ್ಕೊಂಡಿದ್ರೆ ಆದ್ಮೇಲೆ ಬೂತ್ ವೈಸ್ ನಾವು ಅನಲೈಸ್ ಮಾಡಬಹುದಾಗಿತ್ತು ಬಟ್ ಈಗ ಅವ್ರಾಲಿನಾಗಿಲ್ಲ ಅವರು ಹ್ಞೂ ಸೊ ಬಟ್ ನಿಮ್ಮ ಜೊತೆಗಿದ್ದಾರೆ ಈಗ ನಮ್ಮ ಜೊತೆ ಎಲ್ಲಿ ಗುರುತಿಸ್ಕೊಂಡಿಲ್ಲ ನಮ್ಮ ಪಕ್ಷದ ಪರವಾಗಿ ಮಾತನಾಡ್ತಿಲ್ಲ ಮೊನ್ನೆ ಎರಡು ಮೂರು ಗಳು ಹೋಗಿ ಪ್ರಜೋಷ್ ಸಾಹೇಬ್ ವಿರುದ್ಧ ಅಂದ್ರೆ ಅಂದರೆ ಅವನ ಸೋಲ್ಸಿಯಮ್ಮ ಲೆಕ್ಕಕ್ಕೆ ಅಂತ ಮಾತಾಡಿದಾರೆ ಯಾಸ್ ಅವರ ವಿರುದ್ಧ ಇದ್ದಾರೆ ಅಂದ್ರೆ ಅದರ ಅರ್ಥ ನಿಮ್ಮ ಜೊತೆಗಿದ್ದಾರೆ ಅಂತಾನೆ ನಾವು ಅನಲೈಸ್ ಮಾಡ್ಕೊಂಡ್ಬಿಡ್ಬೇಕು ಕೂಡ ಹೌದು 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 ಜಸ್ಟ್ ಬಿ ಆನ್ ರೆಕಾರ್ಡ್ ಐ ಕೆ ನಾಟ್ ಜಸ್ಟ್ ಎಲ್ಮ್ ದಟ್ ಈಸ್ ಎಸ್ಟ್ ಓಲ್ಡ್ ಟು ಸಪೋರ್ಟ್ ಕಾಂಗ್ರೆಸ್ ಯಾರು ಗೆಲ್ತಾರ ಯಾರು ಸೋಲ್ತಾರೆ ಓಕೆ ಆ್ಯಸ್ ಎ ಜರ್ನಲಿಸ್ಟ್ ನಾವು ಅನಲೈಸ್ ಮಾಡೋದು ಬಟ್ ಬಿಂಗ ಹುಬ್ಬಳ್ಳಿಯನ್ ಇಲ್ಲಿ ಹುಟ್ಟಿ ಬೆಳೆದವರು ಹುಬ್ಳಿ ಉದ್ದಾರ ಆಗ್ಬೇಕು ಧಾರವಾಡ ಉದ್ದಾರ ಆಗ್ಬೇಕು ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಆಗ್ಬೇಕು ಜಾಬ್ ಕ್ರಿಯೇಷನ್ ಎಜುಕೇಶನ್ ಮುಗೀತು ಬೆಂಗಳೂರಿಗೆ ಹೋಗು ಎಜುಕೇಶನ್ ಮುಗೀತು ಪುಣಾ ಬಾಂಬೆಗೆ ಹೋಗು ಈ ಸಿಚುವೇಶನ್ ನಮ್ಮ ಹುಡುಗರಿಗೆ ಇರಬಾರ್ದು ದಿಸ್ ಇಸ್ಥರಿತ ಕನ್ಸರ್ನ್ ಗೊತ್ತಾ ಇವು ಸರ್ಕಾರಗಳಿಂದ ಯಾವ್ಯಾವ ಸರ್ಕಾರಗಳು ಬಂದ್ರೆ ಇಮಿಡಿಯೆಟ್ ಚೇಂಜ್ ಆಗುವಾಗಲ್ಲ ಇವು ಇದರ ಬಗ್ಗೆ ವಿಚಾರನೇ ಆಗಬೇಕು ವಿಮರ್ಶೆ ಆಗಬೇಕು ಸರ್ಕಾರಗಳು ಮುಂದಾಲೋಚನೆ ಜೊತೆಗೆ ದಿ ಶುಡ್ ಹ್ಯಾವ್ ಅ ಫ್ಯೂಚರ್ ವಿಷನ್ ಬೇಕು ಪೊಲಿಟಿಕಲ್ ಪಾರ್ಟಿಗೂ ಬೇಕು ಸರ್ಕಾರಗಳಿಗೂ ಬೇಕು ಯಾವ ಸರ್ಕಾರಗಳು ಬಗ್ಗೆ ಮಾತಾಡ್ತವೆ ಹಂಗೆ ಸುಮ್ ಸುಮ್ನೆ ಒಂದ್ ಲಕ್ಷ ಹೆಣ್ಮಕ್ಳಿಗೆಲ್ಲ ಕೊಟ್ಬಿಡ್ತೀನಿ ಅಂದ್ರೂ ಆಗಲ್ಲ ಅದು ಒಳ್ಳೇದಾಗುತ್ತೆ ಆಕ್ಚುಲಿ ವೈ ದಟ್ಸ್ ಗುಡ್ ಕ್ವಶನ್ ಆಟಿಲಿ ವೈ ಗಿವಿಂಗ್ ಮನಿ ಟು ಕಾಮನ್ ಮ್ಯಾನ್ ಇದೆ ಫ್ರಮ್ ವೇರ್ ಎಲ್ಲಿಂದ ತರ್ತೀರಿ ದುಡ್ಡು ಎಷ್ಟು ಎಷ್ಟು ಹೆಣ್ಮಕ್ಳು ಕೊಡ್ತೀರಿ ನಾಲ್ಕೂವರೆ ಲಕ್ಷ ಕೋಟಿ ಅಷ್ಟೇ ನಲ್ವತ್ತು ಕೋಟಿ ಜನ ನಲ್ವತ್ತೈದು ಕೋಟಿ ಹೆಣ್ಮಕ್ಳು ಕೊಡ್ತೀವಿ ನಾಲ್ಕೂವರೆ ಲಕ್ಷ ಕೋಟಿ ಏನಿದೆ ನಾಲ್ಕೂವರೆ ಲಕ್ಷ ಕೋಟಿ ನಾಲ್ಕೂವರೆ ಲಕ್ಷ ಹೆಣ್ಮಕ್ಳಿಗೆ ಆಯ್ತು ಸರ್ ಇದಂದ್ರೆ ಪ್ರಾಕ್ಟಿಕಲಿ ಇಂಪಾಸಿಬಲ್ ವಿಷಯಗಳನ್ನ ನೀವು ಇದೇ ತರ ಮಾತಾಡಿದ್ರಲ್ಲಾಂಟೆಡ್ ಟು ಗೀವ್ ದಿಸ್ ಫ್ರೀ ಬೀಸ್ ಟು ಪೀಪಲ್ ಫ್ರೀ ಬೀಸ್ ಅಂತ ಹೇಳಿದ್ರು ಬಟ್ ಐ ಆಮ್ ಟೆಲ್ಲಿ ಎಕನಾಮಿಕಲ್ ಸ್ಟ್ರೆಂತ್ ಯಾಕಂತ ಕೇಳಿ ರಜಿತ್ ಸೈಡಿಗೆಲ್ಲ ತೆಗೆದ್ಬಿಡಿ ಇವತ್ತು ಕಾಮನ್ ಮ್ಯಾನ್ ಇದಲ್ಲ ಅಲ್ಲ ಡಿಪ್ರೆಡ್ ಆಫ್ ಆಪರ್ಚುನಿಟಿ ಇದೆ ಅವನಿಗೆ ಕೆಲಸ ಟು ಎಕ್ಸೆಪ್ಟ್ ಇಟ್ ಈಗ ನಿಮ್ಮೂರಿಗೆ ನಮ್ಮೂರಿಗೆ ಉದಾಹರಣೆ ಹೋಗೋಣ ಯಾವುದೇ ಸರ್ಕಾರಗಳು ಬಂದು ಹೋಗಿಲ್ಲ ಸೈಡ್ ತೆಗೆದ್ಬಿಡ್ರಿ ಆ ಕಾಮನ್ ಮ್ಯಾನ್ ಎಂದಿದೆ ದುಡಿಮೆ ಬರಕ್ ಕೆಲಸ ಕೊಡುವಂತ ವಾತಾವರಣ ಸೃಷ್ಟಿ ಮಾಡಬೇಕು ಅಂತ ಹೇಳದ್ ನಾನು ಅದ್ ಈಜಿ ಇಲ್ಲ ಅಜಿತ್ ನೀನು ಪ್ರಧಾನಮಂತ್ರಿ ಡಿಬೇಟ್ ಓವರ್ ಇಟ್ ಮತ್ತದೇ ಮತ್ತ ಮತ್ತೆ ಕೇಳ್ತು ಆತ್ ವರ್ಷ ನೀವ್ ಎಷ್ಟು ಕೊಟ್ರಿ ಆತ್ ವರ್ಷ ನಾವೆ ಕೊಟ್ಟಿ ಅಲ್ಲಿಗೆ ಬರ್ತದೆ ಕಾಂಗ್ರೆಸ್ ಏಕಾಂಗಿಯಾಗಿ ಅಧಿಕಾರಕ್ಕೆ ಬರೋದು ಹೌದು ಬಿಜೆಪಿ ಕೂಡ ಈ ಟೈಮ್ ರೂಲ್ ಔಟ್ ಇದೆ ಇಟ್ಸ್ ನಾಟ್ ಜಸ್ಟ್ ಬಿಕಾಸ್ ಆರ್ಗ್ಯುಮೆಂಟ್ ಆಯ್ತು ನೀವ್ ಹೇಳಿ ಕರೆಕ್ಟ್ ಇದೆ ಸರ್ ಯಾಕೆ ಸಾಲಿಗೆ ಬಂದಿಲ್ಲ ಅಂತ ಕೇಳಿದೆ ಅಷ್ಟೇ ನಿಮ್ ಉತ್ತರ ಕೊಡಬೇಕು ಅದ್ ಬಿಟ್ಕೊಂಡು ಏ ನಾನ್ ಹಂಗ ಹೋಗ್ಬೇಕು ಸುತ್ತ ನನ್ ಕಡೆ ಹಿಂಗ್ ನಾವ್ ಹೆಂಗ್ ಸ್ವಲ್ಪ ಬಡ್ಡು ಪಾರ್ಟಿ ಇದೀವಿ ಸ್ವಲ್ಪ ಪವರ್ಫುಲ್ ಇಲ್ಲ ನಿಮ್ಮ ಪ್ರೋಷಿ ಅಂದ್ರೆ ಆಸ್ ಸಚ್ ಸಿ ಡೆವಲಪ್ಮೆಂಟ್ ಓನ್ಲಿ ಇಟ್ಸ್ ಆನ್ ಗೋಯಿಂಗ್ ಪ್ರೋಗ್ರೆಸ್ ನಾನು ಐ ಯು ನೋ ಥಿಂಗ್ಸ್ ಫ್ರಮ್ ಮೇಮ್ ಬಟ್ ದಿರ್ ದಿಸ್ ವುಡ್ ಹ್ಯಾಪನ್ ಐದರ್ ವೇ ಬಟ್ ಸೊ ಎಕ್ಸಾಬರೆಂಟ್ಲಿ ಕಣ್ಣಿಗೆ ಕಾಣ್ತಕ್ಕಂಥದ್ದು ಕೆಲಸ ಅವರು ಏನು ಹೇಳ್ಕೊಂಡಿಲ್ಲ ನನ್ನ ಪ್ರಕಾರ ಅಗೇನ್ಫುಲ್ ಮೀಟಿಂಗ್ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್